So hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಬಂದು ಭಾನುವಾರದ ವ್ಲಾಗು, ಟ್ವೆಂಟಿ ನೈನ್ತ್ದು, ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ವ್ಲಾಗ್ ಇದು. ನಾನು ಹೇಳಿದ್ದೆ ನಿಮಗೆ ವಿಡಿಯೋಸ್ ಎಲ್ಲ ಮಾಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕೆ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ತುಂಬಾ ಸಾರಿ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತೀನಿ ನಾನು. ಬನ್ನಿ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡೋಣ. ಬೆಳಗ್ಗೆನೇ ನಾನು ತಿಂಡಿಗೆ ಸ್ವಲ್ಪ ನೈಟ್ದು ರೈಸ್ ಮಿಕ್ಕಿತ್ತು, ಹಾಗಾಗಿ ನಾನು ರೊಟ್ಟಿ ಮಾಡ್ಕೊಳ್ಳೋಣ. ರೊಟ್ಟಿಗೆ ಒಂದು ಸಿಂಪಲ್ಲಾಗಿ ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ತುಂಬ ದಿನದಿಂದ ನಮ್ಮ ಮನೇಲಿತ್ತು. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇದೊಂದು ರೆಸಿಪಿ ನನಗೆ ನೆನಪು ಬಂತು. ಆ್ಯಕ್ಚುಲಿ ಈ ರೆಸಿಪಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. ಯಾಕೆ ಸುಳ್ಳು ಹೇಳಬೇಕು, ನನಗೆ ಗೊತ್ತು ಅಂತ ಅಂದ್ಬಿಟ್ಟು ನಾವು ಇನ್ನೊಬ್ಬರಿಂದ ನೋಡಿ ಮಾಡಿನೇ ಅಲ್ವಾ ಕಲಿಯೋದು. ಹೀಗೆ ಇನ್ಸ್ಟಾಗ್ರಾಮ್ ಸ್ಕೋ ಸ್ಕ್ರೋಲ್ ಮಾಡ್ತಾ ಇರುವಾಗ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದೆ, ಇದು ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಮಿಕ್ಸ್ ಮಾಡಿ ಒಂದು ಸಿಂಪಲಾಗಿ ಗ್ರೇವಿ, ಅಂದರೆ ಒಂದು ಕರಿ ಟೈಪ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಕಡಲೆ ಬೀಜ ಒಂದು ಐವತ್ತು ಗ್ರಾಮಷ್ಟು ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಎಂಟು ಗೋಡಂಬಿನ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸೋಂಪು, ಸೋಂಪು ಸಿಗುತ್ತಲ್ಲ, ಸೋಂಪು ಇಲ್ಲ ಅಂತ ಅಂದರೆ ಮನೇಲಿ ನೀವು ಜೀರಿಗೆನ ಬೇಕಾದರೂ ಹಾಕಿ ಇಲ್ಲಿ ಫ್ರೈ ಮಾಡ್ಕೊಳ್ಬೋದು. ಸೀಸ್ಬೇಡಿ, ಅಂದರೆ ಬ್ಲ್ಯಾಕ್ ಆಗೋ ಥರ ಮಾಡಿಬಿಡಿ, ಒಂದು ಮೀಡಿಯಮ್ ಆಗಿ ಹುರ್ಕೊಂಡು ನೆಕ್ಸ್ಟ್ ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಪೌಡರ್ ಟೈಪು ಬ್ರೆಡ್ನ ಪುಡಿ ಮಾಡಿದರೆ ಹೇಗೆ ಪೌಡರ್ ಪೌಡರ್ ಬರುತ್ತಲ್ಲ ಆ ಥರ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಒಂದು ಟೊಮ್ಯಾಟೊ ಅಥವಾ ಎರಡು ಟೊಮ್ಯಾಟೊ ಬೇಕಿದ್ದರೂ ತೊಗೊಳ್ಬೋದು. ಇಲ್ಲಿ ನಾನು ಎರಡು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ಒಂದೂವರೆ ಅಷ್ಟು ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಇನ್ನು ಮೂರು ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು. ನೆಕ್ಸ್ಟ್ ನಾನು ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ನ ಬಿಸಿ ಮಾಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅರ್ಧ ಟೇಬಲ್ ಸ್ಪೂನು ಇಲ್ಲಿ ಸಾಸಿವೆ ಹಾಕ್ತಾಯಿದ್ದೀನಿ ನಾನು. ನೆಕ್ಸ್ಟು ನಾವೇನು ತೆಗೆದಿಟ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಮೆಣಸಿನ್ಕಾಯಿ, ಸಾಸಿವೆ ಚೆನ್ನಾಗಿ ಸಿಡಿಯ ಸಿಡಿಬೇಕು, ಫುಲ್ಲು ಸೀಸ್ಬೇಡಿ. ತುಂಬ ಜನ ಸೀಸ್ಬಿಡ್ತಾರೆ ಸಾಸಿವೆ. ಸಾಸಿವೆ ಸೀಸ್ಬಿಟ್ರೆ ಅದ್ರದ್ದು ಮೊದಲನೇ ಟೇಸ್ಟೇ ಹಾಳಾಗೋಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ನೆಕ್ಸ್ಟು ಕರಿಬೇವು ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಇಲ್ಲಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಮೆಣಸಿನ್ಕಾಯಿ ಹಾರುತ್ತೆ ಅದು ತುಂಬಾ. ಖಾರ ಇದ್ದರೆ ನೀವೊಂದು ಮೂರು ಮೆಣಸಿನ್ಕಾಯಿ ಹಾಕಿ, ಖಾರ ಇಲ್ಲ ಅಂತ ಅಂದರೆ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕಿ ನೀವು ಫ್ರೈ ಮಾಡ್ಕೊಳ್ಬೋದು. ನಾನಿಲ್ಲಿ ಕರಿಬೇವು ಮೆಣಸಿನ್ಕಾಯಿನ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಕೊಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಒಂದೂವರೆ ಈರುಳ್ಳಿ ಅಷ್ಟು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಹಿಂದೆಯೇ ನಾನು ಕಟ್ ಮಾಡಿಟ್ಕೊಂಡಿರೋ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆ ಅದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈರುಳ್ಳಿ ಜೊತೆಗೇ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಬೇಕಿದ್ದರೆ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ನಾನು ಸಾಲ್ಟ್ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟು ಚೆನ್ನಾಗಿ ಅದಕ್ಕೆ ಹಿಡೀಲಿ. ಮತ್ತು ಅದಾದಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈಗಲೇ ನಾನು ಸಾ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಧನಿಯಾ ಪೌಡರು, ಪೆಪ್ಪರ್ ಪೌಡರು, ಹಾಗೆ ಅರಿಶಿನ ಇದೆಲ್ಲ ಒಂದೊಂದು ಸ್ಪೂನ್ ಹಾಕಿ ನಾನು ಗರಂ ಮಸಾಲೆ ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಇದನ್ನೆಲ್ಲ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಕೊಟ್ಕೊಂಡು ನೆಕ್ಸ್ಟು ಆಲೂಗೆಡ್ಡೆನ ನಾನು ಹಾಕಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆಗೆ ಸ್ವಲ್ಪ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಪೌಡರು, ಅದನ್ನು ನಾನು ಇಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಿಮಗೆ ನೀರು ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಂಡು, ಸಾಲ್ಟು ಎಷ್ಟು ಬೇಕು ನಿಮಗೆ ಅಂತ ಮತ್ತೆ ಇನ್ನು ಟೇಸ್ಟಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇಷ್ಟು ರೆಡಿ ಆಗುತ್ತೆ. ನಾನು ಪಕ್ಕದಲ್ಲಿ ಎತ್ತಿಟ್ಕೊಂಡಿದ್ದೆ, ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು. ಆಲೂಗೆಡ್ಡೆ ಆ್ಯಕ್ಚುಲಿ ನಾನು ಕುಕ್ಕರ್ನಲ್ಲಿ ಹಾಕಿ ಫಸ್ಟ್ ಬೇಯಿಸ್ಬಿಟ್ಟು ಅದಾದಮೇಲೆ ನಾನು ಮತ್ತೆ ಅದನ್ನು ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಆಲೂಗೆಡ್ಡೆನ ನಾನು ಮತ್ತೆ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಅಕ್ಕಿ ರೊಟ್ಟಿ ಈ ಕಡೆಯಿಂದ ತಟ್ಟಿ ಆ ಕಡೆ ಪಲ್ಯ ಕೂಡ ಬೇಯ್ತಾಯಿತ್ತು. ಸೊ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಮಧ್ಯಾಹ್ನದಂಗೆ ಸ್ವಲ್ಪ ಯುಕ್ತನ ಮಲಗಿಸೋಣ ಅಂತ ಮಲಗಿಸ್ತಾ ಇದ್ದೆ. ಏನು ಮಲ್ಗೋ ಥರ ನಾಟಕ ಆಡೋದು, ಅದಾದಮೇಲೆ ನನ್ನ ನೋಡ್ಬಿಟ್ಟು ಕಣ್ಬಿಟ್ಟು ಮತ್ತೆ ಇದು ಮಾಡ್ಕೊಳ್ಳೋದು. ಸೊ ಅದಕ್ಕೆ ನಾನು ಅಂದೆ ವಿಡಿಯೋ ಮಾಡ್ತೀನಿ ಇರು ಅಂತ ಅಂದ್ಬಿಟ್ಟು. ಇನ್ನು ಸಂಜೆ ಹಂಗೆ ಇದು ಅಂತ ಅಂದ್ಕೊಳ್ತೀನಿ, ಒಂದು ನಾಲ್ಕು ಗಂಟೆ, ಮಧ್ಯಾಹ್ನನೂ ಅಲ್ಲ ಸಂಜೆನೂ ಅಲ್ಲ ಆ ಥರ.
ಸ್ವಲ್ಪ ಹಾಗೆ ಬೀಚ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಈಗ ಮಳೆ ಆಗಿರೋ ಕಾರಣದಿಂದ ಬೀಚ್ಗೆ ಬಿಡ್ತಾ ಇಲ್ಲ ಯಾರನ್ನೂ ಕೂಡ. ಹೋಗ್ಬಿಟ್ಟು ಹಾಗೆ ಬಂದಂಗಾಯಿತು ನಾವು. ಅಂದರೂ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಯಾವ ಬೀಚು ಅಂತ ಅಂದರೆ ಪಣಂಬೂರು ಬೀಚು. ಮಂಗಳೂರಲ್ಲಿರೋರಿಗೆ ಗೊತ್ತಿರುತ್ತೆ, ಅಥವಾ ಟೂರಿಸ್ಟ್ ಅವರು ಬಂದಿರೋರಿಗೂ ಕೂಡ ಗೊತ್ತಿರುತ್ತೆ. ಯಾರ್ಯಾರು ಪಣಂಬೂರು ಬೀಚ್ನ ನೋಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿಲ್ಲ ಅಂದವರು ಮಂಗಳೂರಿಗೆ ಒಂದ್ಸತಿ ಬಂದಾಗ ನೋಡಿ, ವಿಸಿಟ್ ಮಾಡಿ ಹೇಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಅದು ಕೂಡ. ಈಗ ಮಳೆ ಆಗಿರೋ ಕಾರಣದಿಂದ ಸ್ವಲ್ಪ ನೀರು ಮತ್ತು ಅಲೆ ಎಲ್ಲ ತುಂಬಾ ಜಾಸ್ತಿ ಆಗಿದೆ, ಅದ್ರ ಹತ್ರ ಬಿಡ್ತಾ ಇಲ್ಲ. ಫೋಟೋಸ್ ಮಾತ್ರ ತೆಗಿಬೋದು ಅಷ್ಟೇ. ಆನ್ the way ಹೋಗ್ತಾ ಇದ್ದೆ, ಹೋಗ್ತಾ ಇರ್ಬೇಕಾದ್ರೆ ವೀಡಿಯೋಸ್ ಎಲ್ಲ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಒಂಥರ ಮೋಡ ಆಗಿತ್ತು, ಆದರೆ ಮಳೆ ಬರ್ತಿರ್ಲಿಲ್ಲ. ಬಿಸಿಲು ಕೂಡ ಇತ್ತು ಒಂದು ಸೈಡು, ತುಂಬಾ ಚೆನ್ನಾಗಿತ್ತು. ಗಾಡೀಲೇ ಹೊರಟ್ವಿ ನಾವು. ನಮ್ಮನೆ ಹತ್ರದಿಂದನೇ ಎಲ್ಲ ಕೂಡ ಹತ್ರನೇ. ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಹತ್ರದಲ್ಲೇ ನಮಗೆ ಎಲ್ಲ ಸಿಕ್ಕಿರೋದ್ರಿಂದ ಒಂಥರ ಲಕ್ ಹೇಳಬೇಕು ಅಂತ ಅಂದರೆ. ನೋಡ ನೋಡ ಎಷ್ಟು ಚಂದ ಅಲ್ಲ ನಮ್ಮ ಮಂಗಳೂರು. ಆ ಮೋಡ, ಅದು ಏನು ಹೇಳ್ತಾರೆ, ಅದ್ರದ್ದು ಒಂದು ಡಿಸೈನು, ಇಂಗ್ಲೀಷಲ್ಲಿ ಒಂದು ಅದರದ್ದೇ ಒಂದು ಥಾಟ್ ಇದೆ, sky is an always unpaid actor. ಅಂದರೆ ಆಕಾಶ ಯಾವಾಗಲೂ ಅಷ್ಟೇ, ನಾವು ಅದಕ್ಕೆ ನೀನು ಈ ಥರ ಮಾಡು ಅಂತ ಹೇಳೋದಿಲ್ಲ, ಅದರದ್ದೇ ಆದಂಥ ರೂಪ, ಅದರದ್ದೇ ಆದಂಥ ಬಣ್ಣ ಕೊಡುತ್ತಲ್ಲ. ಆಹಾ, ತುಂಬ ಖುಷಿಯಾಗುತ್ತೆ ನನಗೆ ನೋಡೋಕ್ಕೆ. ನನಗೆ ಈ ಥರ ವ್ಯೂಸ್ ಎಲ್ಲ ನೋಡೋಕ್ಕೆ ತುಂಬಾ ಇಷ್ಟ. ನಾನು ಪ್ರತಿ ಸತಿ ಹೊರಗಡೆ ಹೋದಾಗಲೂ ಅಷ್ಟೇ ಅದೊಂದು ಮೋಡನ ನಾನು ನೋಡ್ತೀನಿ. ನನಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ, ನಾವಿಬ್ಬರು ಯಾವಾಗಲೂ ಅಷ್ಟೇ ಪ್ರಕೃತಿ ಪ್ರಿಯರು ಅಂತ ಹೇಳ್ತಾರಲ್ಲ ಹಾಗೇನೆ ನೇಚರ್ ಲವ್. ಇದು ಬಂದು ಬ್ರಿಡ್ಜು ಬ್ರಿಡ್ಜು ಆ ಕಡೆಯಿಂದನೂ ಒಂಥರ ನೋಡ್ಬೋದು, ಈ ಕಡೆನೂ ನೋಡ್ಬೋದು. ಇದೆಲ್ಲ ಫೋಟೋಶೂಟ್ ಜಾಗಕ್ಕೆ ಒಂಥರ ಚೆನ್ನಾಗಿರುತ್ತೆ. ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಅಂದರೆ ಅದು ಬಂದು ಆ್ಯಕ್ಚುಲಿ ಮೇಯ್ನ್ ರೋಡು, ಅಲ್ಲೆಲ್ಲ ಹಾಗೆಲ್ಲ ಗಾಡಿನೇ ನಿಲ್ಸಂಗಿಲ್ಲ. ಇನ್ನು ನೋಡ್ಬೋದು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದೊಂದು ರೆಸಾರ್ಟ್ ಮಧ್ಯದಲ್ಲಿ ತೆಂಗಿನದು ಮರಗಳಿತ್ತು, ಅದರಲ್ಲಿ ಮೋಡ ಮತ್ತು ಅದೊಂದು ಸನ್ಲೈಟು, ಸಂಜೆದು ಸನ್ಲೈಟು ಎಷ್ಟು ಚೆನ್ನಾಗಿ ಅನ್ನಿಸ್ತಿತ್ತು ಅಂತ ಅಂದರೆ ಏನೋ ಒಂಥರ ನನಗೆ ಖುಷಿ. ನೀವು ಅಂದ್ಕೊಳ್ಬೋದು ಏನಪ್ಪ ಒಳ್ಳೆ ಹೊಸ್ದಾಗಿ ನೋಡ್ದಂಗೆ ಅಂತ. ಅದ್ರದ್ದು ಏನು ಹೇಳ್ತಾರೆ, ಫೀಲ್ it ಅಂತಾರಲ್ಲ, ಆಕರ್ಷಣೆ ಮಾಡ್ಕೊಳ್ಳಿ ಹೇಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಬೆಂಗಳೂರ್ದು ವಾತಾವರಣನೇ ಒಂಥರ ಯಾವಾಗಲೂ ಗಿಜಿ ಗಿಜಿ ಟ್ರಾಫಿಕ್ಕು ವಾತಾವರಣ ಅನ್ನಂಗೆ. ಇನ್ನು ಮಂಗಳೂರಿಗೆ ಬಂದರೆ ಒಂದು ಆರಾಮಂತ ಒಂದು ಪೀಸ್ ಅಂತ ಹೇಳ್ತಾರಲ್ಲ, ಸೆಕೆ ಬಿಟ್ಟರೆ ನಮ್ಮ ಮಂಗಳೂರಲ್ಲಿ ಇನ್ನೆಲ್ಲ ಸೂಪರೇನೆ. ಇನ್ನು ಪಣಂಬೂರು ಬೀಚ್ ಹತ್ತತ್ರ ಬಂದ್ವಿ ನಾವು.
ಆಲ್ಮೋಸ್ಟ್ ಸಂಡೇ ಆಗಿರೋದ್ರಿಂದ ಟೂರಿಸ್ಟ್ ಅವ್ರು ಇದ್ದೇ ಇರ್ತಾರೆ ಅಲ್ಲಿ. ಲೋಕಲ್ಸ್ ಅವ್ರಿಗೆ ಕೂಡ ಅಲ್ಲಿ ಜಾಗನೇ ಇರೋದಿಲ್ಲ. ಇನ್ನು ಬೀಚ್ ಹತ್ರ ಯಾರು ಯಾರನ್ನೂ ಬಿಡ್ತಾ ಇರಲಿಲ್ಲಲ್ಲ, ಹಾಗಾಗಿ ಆ ಕಾರಣದಿಂದ ಏನು ಅಷ್ಟು ರಶ್ ಅಂತ ಅನ್ನಿಸ್ತಿಲ್ಲ. ಇಲ್ಲಾಂದಿದ್ರೆ ಬೀಚಿಗೆ ಹೋದಾಗ ಯಾವಾಗಲೂ ಅಷ್ಟೇ, ಯಾರೇ ಆಗಿರ್ಬೋದು ಟೂರಿಸ್ಟ್ ಅವ್ರು ಬಂದಾಗ ದಯವಿಟ್ಟು ಪ್ಲಾಸ್ಟಿಕ್ಗಳನ್ನೆಲ್ಲ ಅಲ್ಲಿ ಹಾಕೋಕ್ಕೆ ಹೋಗಬೇಡಿ. ತುಂಬ ಜನ ಟೂರಿಸ್ಟ್ಗಳು ಬಂದಾಗ ಅಲ್ಲಲ್ಲೇ ಪ್ಲಾಸ್ಟಿಕ್ಗಳನ್ನ ಎಸ್ದೋಗಿರ್ತಾರೆ. ಪಾಪ ತುಂಬ ಜನ ಅಲ್ಲೇ ಇರುತ್ತೆ, ಡಸ್ಟ್ಬಿನ್ಸ್ಗಳು ಅಲ್ಲೇ ಇರುತ್ತೆ, ಮತ್ತು ಕಸ ತಗೊಳ್ಳೋರು ಕೂಡ ಅಲ್ಲೇ ಇರ್ತಾರೆ. ಅವ್ರು ಎಷ್ಟು ಕೇಳ್ತಾರೆ ಗೊತ್ತಾ, ಇಲ್ಲಿ ಡಸ್ಟ್ಬಿನ್ ಇದೆ ಇಲ್ಲಿ ಹಾಕ್ಬಿಟ್ಟು ಹೋಗಿ ಅಂತ. ಒಬ್ಬೊಬ್ಬರು ಟೂರಿಸ್ಟ್ಗಳು ಹೇಗೆ ಅಂದರೆ ಹಾಗೆ ಎಸ್ಬಿಟ್ಟು ಹೋಗ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಅವ್ರಿಗೂ ಕೂಡ ಎಷ್ಟು ಸಾಕಾಗಿರುತ್ತೆ, ಎಷ್ಟು ಒಂದು ಲಕ್ಷಾಂತರ ಜನಗಳದ್ದು ಕೆಲಸ ಮಾಡಿರ್ತಾರೆ, ಅವ್ರಿಗೂ ಎಷ್ಟು ಬಗ್ಗಿ ಮಾಡಿ ತೆಗ್ದು ಗುಡಿಸಿ ಎಲ್ಲ ಎತ್ತಾಕಿ ಆ ಡಿವೈಡ್ ಮಾಡಬೇಕು. ಇಲ್ಲಿ ಮಂಗಳೂರು ಸೈಡ್ ಆ್ಯಕ್ಚುಲಿ ಒಣ ಕಸ ಹಸಿ ಕಸ ಅಂತ ಎಲ್ಲ ಡಿವೈಡ್ ಮಾಡಬೇಕು. ದಯವಿಟ್ಟು ಆ ಥರ ಎಲ್ಲ ಕಷ್ಟ ಕೊಡೋಕೆ ಹೋಗ್ಬೇಡಿ ಇನ್ನೊಬ್ರಿಗೆ. ನಮ್ಮ ನೇಚರ್ನ ನಾವು ಒಂದು ಖುಷಿಯಾಗಿ ಇಟ್ಕೊಳ್ಳೋಣ. ಇನ್ನು ಅಲ್ಲಿ ಹಸು ನಿಂತಿತ್ತು. ಯುಕ್ತ ಟಿ ವಿ ನೋಡೋ ಪ್ರಭಾವದಿಂದ ಮೂ ಮೂ ಅಂತ ಹೇಳ್ತಾ ಇದ್ಲು. ಸೊ ಹೊರಟ್ವಿ, ಬನ್ನಿ ಹೋಗೋಣ, ತೋರಿಸ್ತೀನಿ ಹೇಗಿದೆ ನಮ್ಮ ಪಣಂಬೂರು ಬೀಚು ಅಂತ ಅಂದ್ಬಿಟ್ಟು. ನೋಡಿ ನೀವೇನೆ ಆ ಆಕಾಶದಲ್ಲಿ ಆಗಿರೋ ಆ ಚಿತ್ರ ಆಗಿರ್ಬೋದು, ಆ ಸೂರ್ಯಂದು ಒಂದು ಮುಳುಗೋದು ಇದು ಆಗಿರ್ಬೋದು, ಎಷ್ಟು ಅದ್ಭುತ ಅಲ್ವಾ. ನಮ್ಮ ನೇಚರು ನಾವು ಈ ಥರ ಮಾಡೇ ಇಲ್ಲ. ದೇವ್ರು ಕೊಟ್ಟಿರೋ ನಮ್ಗದೊಂಥರ ಒಂದು ಲಕ್ ಅಂತಲೇ ಹೇಳ್ಬೋದು. ಅದನ್ನು ನಾವು ಯಾವತ್ತೂ ಕಾಪಾಡ್ಕೊಂಡು ಹೋಗಬೇಕು, ಉಳಿಸ್ಕೊಂಡು ಹೋಗಬೇಕು. ಎಷ್ಟು ಖುಷಿ ಆಗುತ್ತೆ ಇದನ್ನೆಲ್ಲ ನೋಡುವಾಗ ಅಲ್ಲ. ಆ ಅಲೆ ಸೌಂಡು, ನಿಮ್ಗೇನೇ ಒಂದು ಟೆನ್ಷನ್ ಇರ್ಬೋದು, ಏನೇ ಒಂದು ಮನೇಲಿ ಕಿರಿಕಿರಿಗಳಾಗಿರ್ಬೋದು, ಸ್ವಲ್ಪ ಹೊತ್ತು ಒಂದು ಒಂದು ಕಾಲು ಗಂಟೆ ಅರ್ಧ ಗಂಟೆ ಇಂಥ ಒಂದು ಬೀಚಿಗೆ ಬಂದ್ಬಿಟ್ಟು ಕೂತ್ಕೊಳ್ಳಿ ನೀವು.
ಎಷ್ಟು ಆರಾಮ್ ಅನಿಸುತ್ತೆ ಅಂತ ಅಂದರೆ ಕಾಮಾಗಿರುತ್ತೆ ಮೈಂಡು, ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ಇನ್ನು ಸೂರ್ಯ ಮುಳುಗಿದ ಮೇಲೆ ಒಂದು ವಿಡಿಯೋ ಮಾಡಿದ್ವಿ. ಎಷ್ಟು ರೆಡ್ನೆಸ್ ಇದೆ ಅಂತ ಅಂದರೆ ಅಷ್ಟು ಚೆನ್ನಾಗಿದೆ, ನೋಡ್ಬೋದು ನೀವು. ಇನ್ನು ಪಣಂಬೂರ್ ಬೀಚಲ್ಲಿ ಸ್ವಲ್ಪ ಗೇಮ್ಸ್ಗಳನ್ನೆಲ್ಲ ಇಟ್ಟಿರ್ತಾರೆ. ನಮ್ಮನೆಯವ್ರಿಗೆ ಕ್ರಿಕೆಟ್ ಅಂದರೆ ತುಂಬಾ ಇಷ್ಟ, ತುಂಬಾ ಹುಚ್ಚು ಹುಡುಗರಿಗೆ ಯಾವಾಗಲೂ ಗೊತ್ತಲ್ಲ, ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ. ಅವರೊಂದು ಎರಡು ರೌಂಡ್ ಕ್ರಿಕೊ ಕ್ರಿಕೆಟ್ ಆಡಿದರು. ಒಂದು ರೌಂಡ್ಗೆ ಮೇ ಬಿ ಹಂಡ್ರೆಡ್ ರುಪೀಸು, ಅಂದರೆ ಒಂದು ರೌಂಡ್ಗೆ ಇಷ್ಟು ಬಾಲ್ಸ್ ಅಂತ ಇರುತ್ತೆ. ಅವರು ಎರಡೆರಡು ಸತಿ ಆಡಿದ್ರು. ತುಂಬಾ ಒಂಥರ ಪೀಸ್ ಅಂತ ಅನಿಸುತ್ತೆ. ನಾವು ಆಗ ಮದುವೆಗೆ ಮುಂಚೆ, ನಮ್ಮ ಯುಕ್ತ ಊಟಕ್ಕೂ ಮುಂಚೆ ನಾವು ಪ್ರತಿ ಸತಿನೂ ಅಷ್ಟೇ ಬೀಚಿಗೆ ಬಂದು ಒಂದು ಆರಾಮ್ಸೆ ಒಂದು ಟೈಮ್ ಪಾಸ್ ಮಾಡಿ ಅಲ್ಲಿಂದ ಏನಾದರೂ ಸ್ವಲ್ಪ ಚಾಟ್ಸ್ ತಿನ್ಕೊಂಡು ಹೊರಡ್ತಾ ಇದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಧನ್ಯವಾದಗಳು. Love you all. Bye bye.